ರಾಜ್ಕುಮಾರ್ ಅವರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಹೇಳುವಾಗ ಅವರು ಹೇಳಿದ್ರು, ಸೊಗಸಾಗಿ ಸೊಗಸಾಗಿದೆ. ಕಾಶ್ಮೀರನಿಂದ ಕನ್ಯಾಕುಮಾರಿ ತನಕ ನಮ್ಮ ದೇಶದ ಪ್ರಜೆಗಳಲ್ಲಿ ರೋಷ ಪೌರುಷ ಇರೋ ತನಕ ಯಾರೇ ಬರ್ಲಿ, ಕನ್ನಡದ ಕನ್ನಡಿಗರ ಕೂದಲು ಸಹ ಮುಟ್ಟಕ್ಕಾಗಲ್ಲ. ಮನೆಯಲ್ಲಿ ಡೈಲಾಗ್ ಹೊಡಲ್ಲ ನಾನು. ಸೊ ಒಂದೊಂದ್ಸಲ ಮನೆಗೆ ಹೋಗ್ಬಿಟ್ರೆ ಈ ಸೀನ್ಸ್ ಮನೆಗೂ ಈಗ ಈ film ನೋಡಿದ್ರೆ ನಿನ್ನೆ ಒಂದು ಡೈಲಾಗ್ ರಿಲೀಸ್ ಮಾಡಿದೆ ದಿಲ್ಮಾದು, ಅದಕ್ಕೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನನ್ನ ಡೈಲಾಗ್ಸ್ ನನ್ನ ಅದೃಷ್ಟ, ಜನ ಅದು ರಿಸೀವ್ ಮಾಡಿಕೊಂಡು, ನಾನು ಚೆನ್ನಾಗಿ ಗೊತ್ತು ರಾಜ್ಕುಮಾರ್ ಅವರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಹೇಳುವಾಗ ಅವರು ಹೇಳಿದ್ರು, ಸೊಗಸಾಗಿ ಸೊಗಸಾಗಿದೆ ನಿಮ್ಮ ಮಾಡ್ಯುಲೇಷನ್, ಅವಾಗ ನೋಡ್ತಾ ಇರ್ತೀನಿ, ಅಲ್ಲಲ್ಲಿ ಸ್ವಲ್ಪ ತೆಲುಗು ಟಚ್ ಇರುತ್ತೆ, ಬಟ್ ಆದ್ರೂ ಕೇಳೋಕೆ ಇಷ್ಟ ಇರುತ್ತೆ because of your modulation and dialogue, ಆ ಪಂಚಸ್ ಎಲ್ಲ ಅಂತ ಅಂಥವರು ನನ್ನನ್ನು ಆಶೀರ್ವಾದ ಮಾಡಿದ್ರು. ಸೊ ನನ್ನ ಅದೃಷ್ಟ ಇವತ್ತು ಈ ಐವತ್ತನೇ ವರ್ಷ ಅವ್ರ ಕತೆ ಕೇಳಿದ ತಕ್ಷಣ ಓಕೆ ಸಾಯಿ ಕುಮಾರ್ ಫ್ಯಾನ್ ಅಂತ, because ತುಂಬಾ ಜನ ಫ್ಯಾನ್ಸ್ ಅಂತ ಕರೆಯೋಕ್ಕಿಂತ ಅವರೆಲ್ಲ ನನಗೆ ನನಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಸೊ ಅವರಿಂದ ನಾವು ಸೊ ಅಂತ ಒಂದು ಸಾಯಿ ಕುಮಾರ್ ಫ್ಯಾನ್ ಅಂತ ಒಂದು film ಮಾಡ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. And wonderful team. ಅದಕ್ಕೆ ಸುರೇಶ್ ಅವರು ನನಗೆ is very close to me. Suresh ಅವರು very close to me. So happy that I met you. Thank you. Please come my regards. ಅವರಿಗೆ ನಮ್ಮ ನಮಸ್ಕಾರಗಳು ಹೇಳಿ. ಅಂಡ್ ದುನಿಯಾ ಕೂಚೋ ವಿಜಿ, ನಾನು ಕೈವಾರ ತಾತಯ್ಯ ಮಾಡುವಾಗ ಹೇಳಿದೆ, ಆ್ಯಕ್ಚುಲಿ ನನ್ನ ಅದೃಷ್ಟ ನಾನು ಆ ಕ್ಯಾರೆಕ್ಟ್ರನ್ನು ಮಾಡುವಾಗ ಯಾರಪ್ಪ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಪಲ್ಲಕ್ಕಿ ಕೇಳಿದ್ರು, sir very good stage actor sir, is from stage ರಂಗಸ್ಥಳದಲ್ಲಿ ಬಂದಿದ್ದಾರೆ ಅಂತ, ಎಂಥ ಟೈಮಿಂಗ್ ಇತ್ತು ಅಂತ. ಸೊ ದುನಿಯಾ ಸೂಪರ್ ಹಿಟ್ ತಕ್ಷಣ ನಾನು ಫೋನ್ ಮಾಡಿ ಹೇಳಿದೆ, ಭಯ್ಯ ಆ ತಾತಯ್ಯ ಆಶೀರ್ವಾದ and at the same time ನಿಮ್ಮ ಶ್ರಮೆ. So so happy for Vijay. And Vijay ಬಂದಿದ್ದು, ಸುದೀಪ್ ಅವ್ರು ಬಂದಿದ್ದು, ಶಿವಣ್ಣ ಅವ್ರು ಬಂದಿದ್ದು, ಗೀತಾ ಅವ್ರು ಬಂದಿದ್ದು, ಇದೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ರಾಜುಗವರು ಅಂಡ್ ಚಂದ್ರು ಅವರು ನಮ್ಮ ನಮ್ಮ ಜಿಲ್ಲಾ ಅವರು. So very happy. So ಒಳ್ಳೆ ಟೀಮ್ ಹರಿಕೃಷ್ಣ ಅವರು ಅಂಡ್ ಹೆಗ್ಡೆ ಅವರೇ, ಎ ಕೆ ಫಾರ್ಟಿ ಸೆವೆನ್ ಕಾಶ್ಮೀರನಿಂದ ಕನ್ಯಾಕುಮಾರಿ ತನಕ ನಮ್ಮ ದೇಶದ ಪ್ರಜೆಗಳಲ್ಲಿ ರೋಷ ಪೌರುಷ ಇರೋ ತನಕ ಯಾರೇ ಬರಲಿ, ಕನ್ನಡದ ಕನ್ನಡಿಗರ ಕೂದಲು ಸಹ ಮುಟ್ಟಕ್ಕಾಗಲ್ಲ. ಸೊ ಜೈ ಭುವನೇಶ್ವರಿ. ಸೊ ಈ ಡೈಲಾಗ್ ಹೊಡೆದು ಹೊಡೆದು ನಾನು ಹ್ಯಾಪಿ ಯಾರಂದ್ರೆ ಮನೆಯಲ್ಲಿ ಮನೆಯಲ್ಲಿ ಡೈಲಾಗ್ ಹೊಡೆಯಲ್ಲ ನಾನು. ಸೊ ಒಂದೊಂದ್ಸಲ ಮನೆಗೆ ಹೋಗ್ಬಿಟ್ರೆ ಈ ಸೀನ್ಸ್ ಮನೆಗೂ ಡೈಲಾಗ್ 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 ಅಂತ, ಬಟ್ ಡೈಲಾಗುನು ಚಿಕ್ಕ ವಯಸ್ಸಿನಿಂದ ನಾನು ಬಬ್ರುವಾಹನ ಆಗಲಿ, ಕರ್ಣ ಆಗಲಿ, ದುರ್ಯೋಧನ ಆಗಲಿ, ಈ ಕ್ಯಾರೆಕ್ಟರ್ಸ್ ಅಲ್ಲಿ ಮಾಡ್ತಾ ಬರುವಾಗ I think I should thank all my directors and especially all my writers. ತುಂಬ ಬೇಜಾರಾಯಿತು ಡೇವಿಡ್ ತೀರೋದ್ರು ಅಂತ ಗೊತ್ತಾದ ಮೇಲೆ. ನಾನು ಆ್ಯಕ್ಚುಲಿ ಹೈದರಾಬಾದಲ್ಲಿದ್ದೆ, ಶೂಟಿಂಗಲ್ಲಿದ್ದೆ. ಆ ನೈಟ್ ನನಗೆ ಫೋನ್ ಮಾಡಿದರು ಕೃಷ್ಣ ಥ್ರಿಲ್ಲರ್ ಇವರೆಲ್ಲ, ರವಿ ಶ್ರೀವತ್ಸ, ಆ, ವಾಸು, ವಿಕ್ಟ್ರಿ ವಾಸು. ಅಯ್ಯೋ ಡೇವಿಡ ಅಪ್ಪ ಅಂತ ಈಗಲೂ ನನಗೆ ಜ್ಞಾಪಕ ಇದೆ. ಇಲ್ಲಿಗೆ ಬಂದು ನನಗೆ ಪೊಲೀಸ್ ಸ್ಟೋರಿ ಫುಲ್ ಸ್ಕ್ರಿಪ್ಟ್ ಹೇಳ್ತಾ ಇದ್ದ. So such a wonderful writer. And all my writers, all my directors, all my cameraman, all my technician, all my co stars, ಎಲ್ರಿಗೂ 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 ವಂದನೆ, ಅಭಿವಂದನೆ. ಸೊ ಈ ಕುಂಕುಮ ಭಾಗ್ಯ ಹಿಡಿದು ಇವತ್ತು ಎಲ್ಕಾಡಾನ್ ಸಾಯಿ ಕುಮಾರ್ ಫ್ಯಾನ್ ಅಂತ ಈ film ತನಕ ಬಂದಿದ್ವಿ. ಒಂದು ನಾಲ್ಕೈದು ಒಳ್ಳೆ films ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ.
ಇನ್ನಷ್ಟು ವಿಶೇಷ ಲೇಖನಗಳಿಗಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಓದುತ್ತಿರಿ.